ಸ್ಮಶಾನದಲ್ಲಿ ಅಂತ್ಯ ಸಂಸ್ಕಾರಕ್ಕೆ ಸಹಾಯ ಮಾಡುವ ನೌಕರರನ್ನು ಡಿ ಗ್ರೂಪ್ ನೌಕರರು ಅಂತ ಘೋಷಿಸುವಂತೆ ಆಗ್ರಹಿಸಿ ವಿಭಿನ್ನ ಪ್ರತಿಭಟನೆ ನಡೆಸಲಾಯಿತು. ಬೆಂಗಳೂರಿನ ಕಲ್ಬಳ್ಳಿ ಸ್ಮಶಾನದಲ್ಲಿರುವ ಶವದ ಗುಂಡಿಯಲ್ಲಿ ಮಲಗಿ ಧರಣಿ ನಡೆಸಿದ ನೌಕರರು ವಿವಿಧ ಬೇಡಿಕೆ ಈಡೇರಿಕೆಗೆ ಒತ್ತಾಯಿಸಿದರು. ಅಲ್ಲದೆ ಸ್ಥಳಕ್ಕೆ ಪಾಲಿಕೆ ಅಧಿಕಾರಿಗಳು ಬರದಿದ್ರೆ ಗುಂಡಿಯೊಳಗೆ ಇರುವುದಾಗಿ ಧರಣಿ ನಿರತರು ಪಟ್ಟು ಹಿಡಿದಿದ್ದಾರೆ.
ಎಲ್ಲಿಯವರೆಗೆ ಹೋರಾಟ?
ಸ್ಮಶಾನದಲ್ಲಿ ಏನು ಹೆಣವನ್ನ ಹೂಳೋದಕ್ಕೆ ಸಹಾಯ ಮಾಡುವಂತಹ ನೌಕರರನ್ನ ಡಿ ಗ್ರೂಪ್ ನೌಕರರು ಅಂತ ಪರಿಗಣಿಸಬೇಕು ಅಂತ ಈ ನೌಕರರು ಪ್ರತಿಭಟನೆಯನ್ನ ಮಾಡಿದ್ರು. ಅದು ವಿಭಿನ್ನ ರೀತಿಯಲ್ಲಿ ಪ್ರತಿಭಟನೆಯನ್ನ ಮಾಡಿರುವಂಥದ್ದು. ಏನು ಈ ಒಂದು ಸ್ಮಶಾನದಲ್ಲಿ ಗುಂಡಿ ಒಳಗೆ ಮಲಗುವ ಮೂಲಕ, ಶವದ ರೀತಿಯಲ್ಲಿ ಮಲಗುವ ಮೂಲಕ ವಿಭಿನ್ನವಾಗಿ ಪ್ರತಿಭಟನೆಯನ್ನ ನಡೆಸಿದ್ರು. ಅಲ್ಲದೆ ಅಧಿಕಾರಿಗಳು ಸ್ಥಳಕ್ಕೆ ಬರದಿದ್ರೆ ಇದೇ ಗುಂಡಿಯಲ್ಲಿ ನಾವು ಮಲಗಿ ಇರ್ತೀವಿ ಅಂತ ಕೂಡ ಈ ಪ್ರತಿಭಟನಾಕಾರರು ಹೇಳಿರುವಂಥದ್ದು.
ಈಡೇರಿಸುವವರೆಗೂ.